ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ ನೋ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಇದೀಗ ಏನ್ ನಾವು ದಿನನಿತ್ಯ ಕನ್ನಡ ವ್ಯಾಕರಣ ತರಗತಿಗಳನ್ನ ಮಾಡ್ತಾ ಇದ್ದೀವಿ, ಅದರಲ್ಲಿ ಹಿಂದು ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿದ ಕೆಲವು ಪ್ರಮುಖ ಮತ್ತೆ ಸುಲಭ 30 ಪ್ರಶ್ನೆಗಳು. ಸುಲಭ ಅಂತ ಏನು ಕೇಳ್ತಿದ್ದೀನಿ ಅಂತಂದ್ರೆ, ನೀವು ಈಗಾಗಲೇ ನಮಗೆ ಕನ್ನಡದಲ್ಲಿ ವ್ಯಾಕರಣ ಬರುವಂತದ್ದೇ ಈ ಒಂದು 7ರಿಂದ 10 ಮಾರ್ಕ್ಸ್ ಬರ್ತಾ ಹೋಗುತ್ತೆ. ಸೊ ಅದರಲ್ಲೂ ಸಹ ನಾವು ಅದನ್ನ ಹೆಚ್ಚಿನ ಒಂದು ಹೊರೆಯಾಗಿ ತಗೋಬಾರ್ದು, ತುಂಬಾ ಸುಲಭವಾಗಿ ಅರ್ಥಗರ್ಭಿತವಾಗಿ ಯಾವ ರೀತಿಯಾಗಿ ಅರ್ಥ ಮಾಡ್ಕೋಬೇಕಂತ ನಾನು ಈಗಾಗಲೇ ಕ್ಲಾಸಸ್ ಅನ್ನು ಮಾಡಿದ್ದೀನಿ. ಕ್ಲಾಸಸ್ ಆದ್ಮೇಲೆ ಸೊ ಇಲ್ಲಿ ನಾನು ಇನ್ನೊಂದು ಒಂದು ಅಥವಾ ಎರಡು ಕ್ಲಾಸಸ್ ಮಾಡಬೇಕು, ಒಂದು ಛಂದಸ್ಸು, ಇನ್ನೊಂದು ಅಲಂಕಾರಗಳು ಮಾಡಬೇಕು. ಅದನ್ನು ಸಹ ನಾನು ಶೀಘ್ರದಲ್ಲಿ ಮುಗಿಸ್ಕೊಡ್ತೀನಿ. ಇನ್ನ ಅದಕ್ಕೆ ಸಂಬಂಧಿಸಿದ ಕೆಲವೊಂದಿಷ್ಟು ಬಹು ಆಯ್ಕೆ ಪ್ರಶ್ನೆಗಳನ್ನ ಹಿಂದಿನ ತರಗತಿಯಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರರು, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲಾ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಮೊದಲನೇ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಸ್ವತಂತ್ರವಾಗಿ ಉಚ್ಚಾರವಾಗದ ಅಕ್ಷರಗಳನ್ನ ಹೀಗೆ ಕರೆಯುತ್ತಾರೆ ಅಂತ ಇದೆ. ಏನ್ ಕರೀತಾ ಹೋಗ್ತೀವಿ? ಸ್ವತಂತ್ರವಾಗಿ ಉಚ್ಚಾರವಾಗದ ಅಂತ ಇದೆ. ಯೋಗವಾಹಕಗಳ, ಪ್ಲೂತಗಳ, ಸ್ವರಗಳ, ವ್ಯಂಜನಗಳ. ನೋಡಿ, ಯೋಗವಾಹಕಗಳು ಬರೋದಿಲ್ಲ ನಮ್ಗೆ. ಮತ್ತೆ ಪ್ಲೂತ ಅಂತಂತಂದ್ರೆ ಸೊ ಬರುವಂತ ಸ್ವರಗಳನ್ನೇ ದೀರ್ಘವಾಗಿ ಎಳೆಯುವಂಥದ್ದು. ಸ್ವರಗಳು ಸಹ ಅಷ್ಟೇ, ಇವು ಸ್ವತಂತ್ರವಾಗಿ ಉಚ್ಚಾರವಾಗುವಂತ ಅಕ್ಷರಗಳು. ಯಾವ್ದಾಗ್ತಾ ಹೋಗುತ್ತೆ? ವ್ಯಂಜನಗಳು. ಸೊ ವ್ಯಂಜನಗಳು ಅಂತಂದ್ರೆ ಏನು? ಸ್ವರಗಳ ಸಹಾಯದಿಂದ ಉಚ್ಚರಿಸುವಂತವುಗಳಿಗೆ ನಾವೆಂತ ಕರಿತೀವಿ? ವ್ಯಂಜನಗಳು ಅಂತ ಕರಿತಾ ಹೋಗ್ತೀವಿ. ಆಪ್ಷನ್ ಡಿ ಇದಕ್ಕೆ ಸರಿಯಾಗಿರುವಂತ ಉತ್ತರ. Yes, good. ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ನಮ್ಮೂರಿನ ಹಬ್ಬ ಎಂಬ ವಾಕ್ಯದಲ್ಲಿ ನಮ್ಮೂರಿನ ಎಂಬ ಪದದ ಯಾವ ರೀತಿಯ ಸಮಾಸವಾಗಿದೆ? ಕ್ರಿಯಾ ಸಮಾಸ, ದ್ವಂದ್ವ ಸಮಾಸ, ತತ್ಪುರುಷ ಸಮಾಸ, ಬಹುರ್ವೀಹಿ ಸಮಾಸ. ನಮ್ಮೂರಿನ ಹಬ್ಬ ಅಂತ ಇದೆ. ಸೊ ಅಲ್ಲಿ ಕೇಳಿರುವಂತದ್ದು ಯಾವುದು? ಆ ವಾಕ್ಯದಲ್ಲಿ ನಮ್ಮೂರಿನ ಎಂಬ ಪದ ಯಾವ ರೀತಿಯ ಸಮಾಸಕ್ಕೆ ಸಂಬಂಧಿಸಿರುವಂತದ್ದು ಅಂತ. ಸೊ ನಮ್ಮೂರಿನ ಅನ್ನುವಂಥದ್ದು ಯಾವ್ದಾಗ್ತಾ ಹೋಗುತ್ತೆ? Yes, very good. ಯಾವುದು? ತತ್ಪುರುಷ ಸಮಾಸ. ಸೊ ಯಾವ ರೀತಿಯಾಗಿ ಬಿಡಿಸ್ಕೊಂಡು ಬರಿಬೇಕು ಅನ್ನೋದು ನಾನು ಈಗಾಗಲೇ ತರಗತಿಗಳಲ್ಲಿ ಹೇಳಿದ್ದೀನಿ. ಸೊ ಅದಕ್ಕೆ ನಾನು ಇಲ್ಲಿ ಹೆಚ್ಚಿನ ಒಂದು ವಿಷಯವನ್ನು ನಾನು ಅಷ್ಟು ನಿಮಗೆ ಹೆಚ್ಚಾಗಿ ಹೇಳ್ತಾ ಹೋಗುತ್ತೆ. ಸೊ ಯಾವ್ದು ಆನ್ಸರ್ ಹೋಗ್ತಾ ಹೋಗುತ್ತೆ ನಮಗೆ? ತತ್ಪುರುಷ ಸಮಾಸ ಆಗ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಎಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಮುಂದಿನ ಪ್ರಶ್ನೆ, ಅವರು ಮನೆಗೆ ಹೋಗಿದ್ದಾರೆ ಎಂಬ ವಾಕ್ಯದಲ್ಲಿ ಹೋಗಿದ್ದಾರೆ ಯಾವ ರೂಪದಲ್ಲಿದೆ? ವರ್ತಮಾನ ಕಾಲದಲ್ಲಿದೆಯಾ, ಭೂತಕಾಲದಲ್ಲಿದೆಯಾ, ಭವಿಷ್ಯತ್ ಕಾಲದಲ್ಲಿದೆಯಾ, ಸಾನ್ನಿಧ್ಯ ಕಾಲದಲ್ಲಿದೆಯಾ? ಹೋಗಿದ್ದಾರೆ ಎನ್ನುವಂಥದ್ದು ಯಾವ ಕಾಲದಲ್ಲಿದೆ? ನೋಡಿ, ಇಲ್ಲಿ ಪದವನ್ನ ಬಿಡಿಸ್ಕೊಂಡಾಗ ನಮಗೆ ಕಾಲಗಳ ಒಂದು ಪದಗಳು ತಿರಬೇಕು. ನಮಗೆ ವರ್ತಮಾನ ಕಾಲ ಅಂತಂದ್ರೆ ಉತ್ತ ಎನ್ನುವಂಥ ಪದ ಬರ್ತಾ ಹೋಗುತ್ತೆ. ಭವಿಷ್ಯತ್ ಕಾಲ ಅಂತಂತಂದ್ರೆ ನಮ್ಗೆ ಮಾಡಿದ್ದಾನೆ ಆಲ್ರೆಡಿ. ಭವಿಷ್ಯತ್ ಕಾಲ ಅಂದ್ರೆ ಮಾಡುತ್ತಾರೆ, ಮಾಡುವರು ಅಂತ ಬರ್ತಾ ಹೋಗುತ್ತೆ. ಹೋಗಿದ್ದಾರೆ ಅಂತಂತಂದ್ರೆ ಇಲ್ಲಿ ಫಾರ್ ಎಕ್ಸಾಂಪಲ್ ನೀವು ನೋಡ್ಬೋದು, ಆಲ್ರೆಡಿ ಹೊರಟೋಗಿದ್ದಾರೆ, ಹೋಗಿದ್ದಾರೆ ಅಂದ್ರೆ ಆಗೋಗಿದೆ ಕೆಲಸ ಅಲ್ಲಿ. ಯಾವ್ದದು?
ಭೂತಕಾಲ, ಆಪ್ಷನ್ ಬಿ. ದಾ ಎನ್ನುವಂಥದ್ದು ಬಂದ್ರೆ ಇಲ್ಲಿ ನೋಡಿ, ಯಾವುದೇ ಒಂದು ಪದದಲ್ಲಿ ದಾ ಅಂತ ಬಂದ್ರೆ ಅದು ಭೂತಕಾಲ, ಉತ್ತ ಅಂತ ಬಂದ್ರೆ ವರ್ತಮಾನ ಕಾಲ, ವಾ ಅಂತ ಬಂದ್ರೆ ಹೋಗುವರು ಅಂತಂದಿದ್ರೆ ಅದು ಭವಿಷ್ಯತ್ ಕಾಲ ಆಗ್ತಾ ಹೋಗುತ್ತೆ. ಈ ರೀತಿಯಾಗಿ ನೆನ್ಪಿಟ್ಕೊಳ್ತಾ ಹೋಗಿ. ಆಪ್ಷನ್ ಬಿ ಇದಕ್ಕೆ ಸರಿಯಾಗಿರುವಂತಹ ಉತ್ತರ. ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಬಾಳು ಪದಕ್ಕೆ ಸಮಾನಾರ್ಥಕ ಪದ ಯಾವುದು? ಜೀವ, ಜೀರ್ಣ, ಬಿಂದು, ಸಿಂಧು. ಬಾಳು ಅಂತಂದ್ರೆ ಯಾವ ಅರ್ಥ ಕೊಡುತ್ತೆ? ಬಾಳು ಎಂಬುವಂಥದ್ದು ನಮಗೆ ಸಮಾನಾರ್ಥ ಕೊಡುವಂಥದ್ದು ಜೀವ ಎನ್ನುವಂಥದ್ದು. ಆಪ್ಷನ್ ಎ ಇದಕ್ಕೆ ಸರಿಯಾಗಿರುವಂಥದ್ದು. ಬಾಳು ಅಂದ್ರೆ ಜೀವ ಅಂತ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಮಣೆ ಹಾಕು ಅಂತಂದ್ರೆ ಏನರ್ಥ? ಅಂದ್ರೆ ಅದನ್ನ ಏನ್ ಕರಿತೀವಿ? ಈ ಪದವನ್ನ ಏನಂತ ಕರಿಬೋದು? ವಿದ್ಯಾರ್ಥಕ ಪದ ಅಂತ ಕರಿಬೋದಾ, ನುಡಿಗಟ್ಟು ಅಂತ ಕರಿಬೋದಾ, ಕ್ರಿಯಾಪದ ಅಂತ ಕರಿಬೋದಾ, ಜೋಡು ನುಡಿ ಅಂತ ಕರಿಬೋದಾ? ಮಣೆ ಹಾಕು ಅಂತಂದ್ರೆ ಏನನ್ನ ಕರಿತಾ ಹೋಗ್ತೀವಿ? ಮಣೆ ಹಾಕು ಎನ್ನುವಂತ ಪದ ನಾವು ನುಡಿಗಟ್ಟಿಗೆ ಉದಾಹರಣೆ ಅಂತ ಕರಿತೀವಿ. ಮಣೆ ಹಾಕು ಅಂತಂದ್ರೆ ಏನು? ಅವ್ನು ನೀನ್ ಎಷ್ಟೇ ಮಣೆ ಹಾಕಿದ್ರು ಅವನು ಬೀಳೋದಿಲ್ಲ ಅಂತಂದ್ರೆ ಏನರ್ಥ? ನೀನ್ ಎಷ್ಟೇ ಗೌರವ ಕೊಟ್ರು ಅವನು ಬೀಳೋದಿಲ್ಲ. ಮಣೆ ಹಾಕು ಅಂತಂದ್ರೆ ನಮ್ಗೆ ಗೌರವ ಕೊಡು ಎನ್ನುವಂತ ಅರ್ಥವನ್ನು ಸೂಚಿಸ್ತಾ ಹೋಗುತ್ತೆ. ಅಂದ್ರೆ ಇದೊಂದು ನುಡಿಗಟ್ಟಾಗಿರುತ್ತೆ. ಇನ್ನು ಮುಂದಿನ ಪದವನ್ನ ಮುಂದಿನ ಒಂದು ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಕಲ್ಲು ನೀರು ಕರಗುವ ಒತ್ತು, ಇದರ ಅರ್ಥ? ಆನಂದ ಬಾಷ್ಪ, ಅಸೂಯೆ, ಮಧ್ಯರಾತ್ರಿ, ನಿಷ್ಫಲ ಮೊರೆ. ನೋಡಿ, ಕಲ್ಲು ನೀರು ಕರಗುವ ಒತ್ತು ಅಂತಂದ್ರೆ ಇದೊಂದು ನುಡಿಗಟ್ಟು. ಇದರ ಅರ್ಥ ಏನಾಗ್ತಾ ಹೋಗುತ್ತೆ? ಕಲ್ಲು ನೀರು ಕರಗೋ ಹೊತ್ತಾಯ್ತು, ಇನ್ನ ನಿನ್ ಕೆಲಸ ಮುಗ್ಲಿಲ್ಲ ಅಂತ ಹೇಳ್ತಾರೆ. ಅದರ ಅರ್ಥ ಏನು? ಕಲ್ಲು ನೀರು ಕರಗುವ ಹೊತ್ತು ಅಂತಂದ್ರೆ ಮಧ್ಯರಾತ್ರಿ ಆಯ್ತು ಅಂತ ಅರ್ಥ. ಆಪ್ಷನ್ ಸಿ ಅಸೂಯೆ ಅಲ್ಲ, ಮಧ್ಯರಾತ್ರಿ ಆಯ್ತು ಎನ್ನುವಂಥದ್ದು, ಸಮಯಕ್ಕೆ ಸಂಬಂಧಿಸಿದಂತೆ ಹೇಳ್ತಾ ಇರುವಂಥದ್ದು. ಆಪ್ಷನ್ ಸಿ ಮಧ್ಯರಾತ್ರಿ ಇದಕ್ಕೆ ಸರಿಯಾಗಿರುವಂಥದ್ದು. ಒತ್ತು ಅಂತ ಇದೆ ಅಂದ್ರೆ ಅಲ್ಲಿ ಬೇರೆ ಯಾವ್ದು ಇಲ್ಲ. ಒತ್ತು ಅಂದ್ರೆ ನಮ್ಗೇನ್ ಸಮಯ ಅಲ್ವಾ, ಆ ರೀತಿಯಾದ್ರೂ ಯೋಚನೆ ಮಾಡಿ ನೀವು ಆನ್ಸರ್ ಹಾಕ್ಬೇಕಾಗತ್ತೆ. ಒತ್ತು ಅಂತಂದ್ರೆ ನಮ್ಗೆ ರಾತ್ರಿ ಬೆಳಗ್ಗೆ ಆ ರೀತಿಯಾಗಿ ಯಾವ್ದಾದ್ರು ಬರ್ಬೇಕಿತ್ತು, ಇಲ್ಲಿ ಬಂದಿದೆಯಲ್ಲ ಮಧ್ಯರಾತ್ರಿ ಅನ್ನೋಂಥದ್ದಿದೆ. ಆದ್ರೆ ಕಲ್ಲು ನೀರು ಕರಗೋ ಒತ್ತು ಅಂತಂತಂದ್ರೆ ಮಧ್ಯರಾತ್ರಿ ಅಂತ ಹಾಕ್ತಾ ಹೋಗುತ್ತೆ. ಅದೊಂದು ನುಡಿಗಟ್ಟು. ಎಸ್, ಮುಂದಿನ ಪ್ರಶ್ನೆ, ಹಳಗನ್ನಡ ಇವರಂ ಈ ಪದದ ವಿಭಕ್ತಿ ಸಪ್ತಮಿ, ಪ್ರಥಮ, ದ್ವಿತೀಯ, ಪಂಚಮಿ ಅಂತ ಇದೆ. ಅದು ಹಳಗನ್ನಡದ ಇವರಂ ಈ ಪದದ ವಿಭಕ್ತಿ ಸಪ್ತಮಿನ, ಪ್ರಥಮನ, ದ್ವಿತೀಯನ, ಪಂಚಮಿನ. ನೋಡಿ, ಇವರಂ ಅಂ ಎನ್ನುವಂಥದ್ದು ನಮಗೆ ದ್ವಿತೀಯದಲ್ಲಿ ಬರ್ತಾ ಹೋಗುತ್ತೆ. ಸೊ ದ್ವಿತೀಯ ಆಪ್ಷನ್, ದ್ವಿತೀಯ ಅಂದ್ರೆ ಎಲ್ಲಿದೆ ನಮಗೆ? ಆಪ್ಷನ್ ಸಿ ಎಲ್ಲಿದೆ? ಓಕೆ, ಆಪ್ಷನ್ ಸಿ ನಮಗೆ ಸರಿಯಾಗಿರುವಂಥದ್ದು. ಎಸ್, ವೆರಿ ಗುಡ್. ಯಾರೆಲ್ಲ ದ್ವಿತೀಯ ಅಂತ ಹೇಳ್ತಿದ್ರು ಸರಿಯಾದ ಉತ್ತರ ಆಗಿರುತ್ತೆ. ಎಸ್, ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಸಾರಿ.
ಈ ಕೆಳಗಿನವುಗಳಲ್ಲಿ ಯಾವುದು ಅನ್ವರ್ತಕ ನಾಮಪದವಾಗಿದೆ? ದೇಶ, ಹಳ್ಳಿ, ವಿದ್ಯಾರ್ಥಿ, ಪರ್ವತ. ಯಾವ್ದಾಗ್ತಾ ಹೋಗುತ್ತೆ? ಅನ್ವರ್ತಕ ನಾಮ. ಸೊ ಹೆಸರಿಗೆ ಇನ್ನೊಂದು ಅರ್ಥವಿರುತ್ತೆ, ಅದಕ್ಕೆ ನಾವ್ ಯಾವ್ದು ಕರಿತಾ ಹೋಗ್ತೀವಿ? ದೇಶ ಆಗ್ಲಿ, ಹಳ್ಳಿ ಆಗ್ಲಿ, ಪರ್ವತ ಆಗ್ಲಿ, ಯಾವು ಅನ್ವರ್ತಕ ನಾಮಗಳಿಗೆ ಬರೋದಿಲ್ಲ. ವಿದ್ಯಾರ್ಥಿ, ವಿದ್ಯೆಯನ್ನ ಅರ್ಜಿಸುವನಿಗೆ ನಾವು ವಿದ್ಯಾರ್ಥಿ ಅಂತ ಕರಿತೀವಿ. ಅಂದ್ರೆ ಅವನಿಗೆ ಆ ಅರ್ಥದ ಬದಲಾಗಿ, ಒಂದು ಹೆಸರಿನ ಬದಲಾಗಿ ಬೇರೆ ಅರ್ಥವನ್ನ ಕೊಡ್ತಾ ಇದೀವಿ, ಅದಕ್ಕೆ ಅವನಿಗೆ ವಿದ್ಯಾರ್ಥಿ ಎನ್ನುವಂಥದ್ದಿಲ್ಲಿ ಅನ್ವರ್ತಕ ನಾಮ ಹಾಕ್ತಾ ಹೋಗುತ್ತೆ. ಆಪ್ಷನ್ ಸಿ ಇದಕ್ಕೆ ಸರಿಯಾಗಿರುವಂತಹ ಉತ್ತರ. Yes, very good. ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಎಂಟನೆಯ ಈ ಪದವು ಯಾವ ನಾಮವಾಚಕ? ರೂಢನಾಮ, ಸರ್ವನಾಮ, ಸಂಖ್ಯೆಯ ವಾಚಕ, ಸಂಖ್ಯಾವಾಚಕ. ಎಂಟನೆಯ, ನಾನು ಈಗಾಗಲೇ ಇದನ್ನ ಹೇಳಿದೀನಿ, ಕನ್ಫ್ಯೂಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. ನೋಡಿ, ಸಂಖ್ಯೆ ಇದೆ ಅಂತ ನಮ್ಗೆ ಅದೇನಾಗುತ್ತೆ? ಸಂಖ್ಯಾವಾಚಕ ಆಗುತ್ತೆ. ಸಂಖ್ಯೆಯ ಜೊತೆಗೆ ನೋಡಿ 8 ಅಂತ ಇದ್ರೆ ಅಷ್ಟೇ ಅದು ಸಂಖ್ಯಾವಾಚಕ. ಎಂಟನೇಯ ಅಂತ ಇದ್ರೆ ಅದೇನಾಗುತ್ತೆ? ಸಂಖ್ಯೆಯ ವಾಚಕ ಆಗ್ತಾ ಹೋಗುತ್ತೆ. ಆಪ್ಷನ್ ಸಿ ಇದಕ್ಕೆ ಸಂಖ್ಯೆಯ ವಾಚಕ ಸರಿ ಉತ್ತರ. ಇಲ್ಲಿ ಕೇವಲ 8 ಅಂತ ಇದ್ದಿದ್ರೆ ಅದು ಸಂಖ್ಯಾವಾಚಕ ಆಗ್ತಿತ್ತು. ಆಪ್ಷನ್ ಸಿ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ತಿಳಿದಿದ್ದೇಳೆ ಗ್ರಾಂಥಿಕ ರೂಪ. ಅಂದ್ರೆ ಒಂದು ನಮಗೆ ಪ್ರತಿ ಸಲ CETಲೂ ಅಷ್ಟೇ, ಇವನ್ TETಲೂ ಕೇಳ್ತಾ ಹೋಗ್ತಾರೆ. ಒಂದು ಪದ ಕೊಟ್ಬಿಟ್ಟು ಅದರ ಗ್ರಾಂಥಿಕ ರೂಪ ಅಂತ. ಗ್ರಾಂಥಿಕ ಅಂದ್ರೆ ನಿಮ್ಗೆ ಆಗ್ಲೇ ನಾನು ಸುಮಾರು ಸಲ ಹೇಳಿದೀನಿ, ಗ್ರಂಥದಲ್ಲಿ ಯಾವ ರೂಪದಲ್ಲಿ ಇರುತ್ತೆ ಅನ್ನುವಂಥದ್ದು. ಯಾವ್ದು ಹೇಳುವಂತ ಗ್ರಾಂಥಿಕ ರೂಪ? ತಿಳಿದು ಹೇಳು, ತಿಳಿಸಿ ಹೇಳು, ತಿಳಿದಿದ್ದು ಹೇಳು, ತಿಳಿದುಕೊಂಡು ಹೇಳು ಎನ್ನುವಂಥದ್ದು. ಯಾವುದು? ತಿಳಿದಿದ್ದು ಹೇಳು. ತಿಳಿದಿದ್ದೇಳೆ ಅಂತಂದ್ರೆ ತಿಳಿದಿದ್ದನ್ನ ಹೇಳು ಅಂತ, ತಿಳಿದಿದ್ದು ಹೇಳು. ಆಪ್ಷನ್ ಸಿ ಇದಕ್ಕೆ ಸರಿಯಾಗಿರುವಂಥದ್ದು. ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಅವನು ಓದುತ್ತಾನೆ ಎಂಬ ವಾಕ್ಯದಲ್ಲಿ ಓದುತ್ತಾನೆ ಯಾವ ರೀತಿಯ ಕ್ರಿಯಾಪದ? ಸಕರ್ಮಕ, ಅಕರ್ಮಕ, ಶ್ರೇಣಿಕ, ಸಾನ್ನಿಧ್ಯಕ. ಎಂಥದ್ದು? ಅವನು ಓದುತ್ತಾನೆ ಎನ್ನುವ ವಾಕ್ಯದಲ್ಲಿ ಓದುತ್ತಾನೆ ಎನ್ನುವಂಥದ್ದು ಯಾವ ರೀತಿಯ ಕ್ರಿಯಾಪದ ಆಗ್ತಾ ಹೋಗುತ್ತೆ? ಎಸ್, ಯಾವ್ದಾಗ್ತಾ ಹೋಗುತ್ತೆ? ಸಕರ್ಮಕ ಕ್ರಿಯಾಪದ ಇದು. ಆಪ್ಷನ್ ಎ ಇದಕ್ಕೆ ಸರಿಯಾಗಿರುವಂತಹ ಉತ್ತರ. ನೀವು ನೋಡ್ಬೋದು, ಉತ್ತರವನ್ನು ನಾನು ಇಲ್ಲಿ ಕೊಟ್ಟಿದ್ದೇನೆ. ಇನ್ನು ಮುಂದಿನ ಪ್ರಶ್ನೆಯನ್ನ ನಿಮ್ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಗುರುವನ್ನು ಈ ಪದವು ಯಾವ ಸಂಧಿಗೆ ಉದಾಹರಣೆಯಾಗಿದೆ? ಆಗಮ ಸಂಧಿ, ಲೋಪ ಸಂಧಿ, ಸವರ್ಣ ದೀರ್ಘ ಸಂಧಿ, ಆದೇಶ ಸಂಧಿ. ಗುರುವನ್ನು ಪದವನ್ನ ಬಿಡಿಸ್ಕೊಂಡು ಬರ್ದಾಗ ನಮಗೆ ಇಲ್ಲಿ ವಾಕಾರ ಆಗಮ ಆಗುತ್ತೆ, ಹೌದಲ್ವಾ? ಗುರು ಪ್ಲಸ್ ಅನ್ನುವಂಥದಾಗ ವಾಕಾರ ಆಗಮ ಆಗುತ್ತೆ, ಅಂದ್ರೆ ಇದು ವಕಾರಾಗಮ ಸಂಧಿ. ಆಪ್ಷನ್ ಎ ವಕಾರಾಗಮ ಸಂಧಿ, ಆಗಮ ಸಂಧಿಗೆ ಉದಾಹರಣೆ ಆಗ್ತಾ ಹೋಗುತ್ತೆ. ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಛಂದಸ್ಸಿನಲ್ಲಿ ಗಣ ಎಂದರೆ ಏನು? ಪದ್ಯದ ಸಾಲ, ಮೂರು ಅಕ್ಷರಗಳ ಗುಂಪ, ಪ್ರಾಸಾಕ್ಷರನ, ಯತಿನ ಅಂತ ಇದೆ. ನೋಡಿ, ಛಂದಸ್ಸಿನಲ್ಲಿ ಗಣ ಅಂತಂದ್ರೆ ಒಂದು ಲಘು ಅಥವಾ ಒಂದು ಗುರು ಇದ್ರೆ ಅದನ್ನ ಒಂದು ಗಣ ಅಂತ ಕರಿತೀವಿ. ಅಂತಂದ್ರೆ ಒಂದು ಲಘು ಅಂದ್ರೆ ಎರಡು, ಅಥವಾ ಇನ್ನು ಗುರು ಅಂದ್ರೆ ಒಂದು, ಮೂರು ಅಕ್ಷರಗಳ ಒಂದು ಗುಂಪಿಗೆ ನಾವು ಒಂದು ಗಣ ಅಂತ ಕರಿತೀವಿ. ಸೊ ಮೂರು ಅಕ್ಷರಗಳ ಗುಂಪು ಇಲ್ಲಿದೆ ಆಪ್ಷನ್ ಬಿ ಅಲ್ಲಿ. ಮೂರು ಅಕ್ಷರಗಳ ಗುಂಪಿಗೆ ಒಂದು ಗಣ ಅಂತ ಕರಿತಾ ಹೋಗ್ತೀವಿ. ಆಪ್ಷನ್ ಬಿ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರರು ನೀವು ಇದೇ ಮೊದಲ ಬಾರಿಗೆ ಚಾನಲ್ಗೆ ಭೇಟಿ ಕೊಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲ ಜಸ್ಟ್ ನೀವು ಒಂದು ತರಗತಿ ಇಷ್ಟ ಆಗ್ತಾರೆ ಒಂದು ಲೈಕ್ ಮಾಡಿ ಅಷ್ಟೇ, ನೀವು ನಮಗೆ ಮಾಡುವಂತ ಸಪೋರ್ಟ್ ಅಷ್ಟೇ. ಅಕ್ಕ ಪದದ ಬಹುವಚನ ರೂಪ ಇದು ಅಂತ ಇದೆ. ಅಕ್ಕಗಳು, ಅಕ್ಕಂದಿರು, ಅಕ್ಕರು, ಅಕ್ಕೆಯರು ಅಂತ ಇದೆ. ನೋಡಿ, ಅಕ್ಕ, ಅಣ್ಣ, ತಮ್ಮ ಆ ರೀತಿ ಬಂದಾಗ ನಮ್ಗೆ ಏನಾಗುತ್ತೆ, ಸಂಬಂಧಗಳು ಬಂದಾಗ ಬಹುವಚನಗಳು ಅಕ್ಕಂದಿರು ಆಗುತ್ತೆ. ಸೊ ಆಪ್ಷನ್ ಬಿ, ಸಾಮಾನ್ಯವಾಗಿ ಸಂಬಂಧಗಳು ಬಂದಾಗ ಅಂದಿರು, ಅಣ್ಣಂದಿರು, ತಮ್ಮಂದಿರು, ಮಾವಂದಿರು, ಆ ರೀತಿಯಾಗಿ ಏನು ಸಂಬಂಧಗಳು ಬಂದಾಗ ಮಾತ್ರ ಅಂದಿರು ಅಂತ ಬರ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ತದ್ದಿತಾಂತಕ್ಕೆ ಉದಾಹರಣೆ ಯಾವುದು? ಮಾಟಗಾರ, ತಿನ್ನುತ್ತಾನೆ, ಓದುವುದು, ನಗುತ್ತಾ. ತದ್ದಿತಾಂತಕ್ಕೆ ಉದಾಹರಣೆ ಗಾರ. ಈಗ ಸೊ ಈ ರೀತಿಯಾಗೆಲ್ಲ ಇರ್ತಾವಲ್ವಾ, ಸೊ ಅವುಗಳಿಗೆ ನಾವು ತದ್ದಿತಾಂತಗಳು ಅಂತ ಕರಿತಾ ಹೋಗ್ತೀವಿ. ಮಾಟವನ್ನು ಮಾಡುವವನು ಮಾಟಗಾರ ಅಲ್ವಾ. ಸೊ ಅದು ಆಪ್ಷನ್ ಎ ತದ್ದಿತಾಂತಕ್ಕೆ ಉದಾಹರಣೆ ಯಾವ್ದಾಗ್ತಾ ಹೋಗುತ್ತೆ? ಮಾಟಗಾರ ಆಗ್ತಾ ಹೋಗುತ್ತೆ. ಆಪ್ಷನ್ ಎ ಇದಕ್ಕೆ ಸರಿ ಉತ್ತರ. ನಾವು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಪರಭಾಷೆಯಿಂದ ಕನ್ನಡಕ್ಕೆ ಬಂದ ಪದಗಳನ್ನ ಹೀಗೆನ್ನುತ್ತಾರೆ: ದೇಶ, ತತ್ಸಮ ತದ್ಭವ, ಅನ್ಯ ದೇಶ, ಗ್ರಾಮ್ಯ. ನಿಮ್ಗೆ ಈಸಿಯಾಗಿ ಅರ್ಥ ಆಗಿರುತ್ತೆ. ಪರಭಾಷೆಯಿಂದ ನಮ್ಮ ಕನ್ನಡಕ್ಕೆ ಬಂದ್ರೆ ನಾವು ಸಾಮಾನ್ಯವಾಗಿ ಅಂತ ಕರಿತೀವಿ, ಅದನ್ನ ಅನ್ಯ ದೇಶೀಯ ಪದಗಳು ಅಂತ ಕರಿತೀವಿ. ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಸೊ ಸಂಸ್ಕೃತದಿಂದ ಕನ್ನಡಕ್ಕೆ ಸಮವಾಗಿ ಬಂದ್ರೆ, ಸಮಾನಾರ್ಥಕ ಪದಾರ್ಥಗಳು ಬಂದ್ರೆ ಅದನ್ನ ನಾವು ತತ್ಸಮ ತದ್ಭವಗಳು ಅಂತ ಕರಿತೀವಿ, ಆಯ್ತಾ. ಆದ್ರೆ ಅನ್ಯ ದೇಶ ಪದಗಳು ಪರಭಾಷೆಯಿಂದ ಬಂದ್ರೆ ಅವುಗಳು ನಾವು ಅನ್ಯ ದೇಶೀಯ ಪದಗಳು ಅಂತ ಕರಿತಾ ಹೋಗ್ತೀವಿ. ಆಪ್ಷನ್ ಸಿ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಎಸ್, ಚಂದ್ರಮುಖಿ ಎಂಬುದು ಯಾವ ಸಮಾಸಕ್ಕೆ ಉದಾಹರಣೆಯಾಗಿದೆ? ತತ್ಪುರುಷ, ಕರ್ಮಧಾರೆಯ, ದ್ವಿಗು ಸಮಾಸ, ಬಹುರ್ವೀಹಿ ಸಮಾಸ. ಈ ಪದವನ್ನ ಬಿಡಿಸಿಕೊಂಡು ಬರ್ಕೋಬೇಕು ಫಸ್ಟ್. ಚಂದ್ರಮುಖಿ ಎನ್ನುವಂಥದ್ದು ಯಾವ ಸಮಾಸ ಆಗ್ತಾ ಹೋಗುತ್ತೆ? ಚಂದ್ರ ಮುಖವುಳ್ಳವಳು ಅವಳು ಅವಳು ಆಗ್ತಾ ಹೋಗುತ್ತಲ್ವಾ ಚಂದ್ರಮುಖಿ ಅಂತಂತಂದ್ರೆ, ಅಂದ್ರೆ ಅದು ಎಂಥ ಸಮಾಸಕ್ಕೆ ಉದಾಹರಣೆ ಆಗುತ್ತೆ? ಬಹುರ್ವೀಹಿ ಸಮಾಸಕ್ಕೆ ಉದಾಹರಣೆ ಆಗುತ್ತೆ. ಎಸ್, ವೆರಿ ಗುಡ್. ಯಾರೆಲ್ಲ ಡಿ ಹಾಕಿದ್ರು, yes, very good. Jiya ಅವರ, yes, very good. Option D ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಅಷ್ಟದಿಗ್ಗಜರು ಪದದಲ್ಲಿರುವ ಸಮಾಸ ಯಾವುದು ಅಂತ ಇದೆ. ನೋಡಿ, ಅಷ್ಟ ಅಂತಂದ್ರೆ ನಿಮ್ಗೆ ಇಲ್ಲೇ ಅರ್ಥ ಆಗ್ಬಿಟ್ಟಿರ್ಬೇಕು ಅದು ಯಾವ ಸಮಾಸಕ್ಕೆ ಬರುತ್ತೆ ಅಂತ. ಯಾವ್ದಾಗುತ್ತೆ? ಕರ್ಮಧಾರೆಯ ಸಮಾಸನ, ದ್ವಂದ್ವ ಸಮಾಸನ, ಬಹುರ್ವಿಹಿ ಸಮಾಸನ, ದ್ವಿಗು ಸಮಾಸನ. ನೋಡಿ, ಅಷ್ಟ ಅಂತಂತಂದ್ರೆ 8 ದಿಗ್ಗಜರು ಎನ್ನುವಂಥದ್ದು ಅರ್ಥ. 8 ದಿಗ್ಗಜರು ಅಂತಂದ್ರೆ ಇಲ್ಲಿ ಸಂಖ್ಯೆ ಬರ್ತಾ ಇದೆ. ಸಂಖ್ಯೆ ಬಂದ್ರೆ ಸಮಾಸಗಳಲ್ಲಿ ನಾವ್ ಯಾವ್ದನ್ನ ಹೇಳ್ತೀವಿ? ದ್ವಿಗು ಸಮಾಸಕ್ಕೆ ಉದಾಹರಣೆ ಕೊಡ್ತಾ ಹೋಗ್ತೀವಿ. ಆಪ್ಷನ್ ಡಿ ದ್ವಿಗು ಸಮಾಸ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ. ಎಸ್, ಯಾಕೆ ನಾನು ಹೆಚ್ಚಾಗಿ ಎಕ್ಸ್ಪ್ಲನೇಷನ್ ಮಾಡ್ತಿಲ್ಲ ಅಂದ್ರೆ ಇವೆಲ್ಲ ನಾನು ಆಲ್ರೆಡಿ ಗ್ರಾಮರ್ ಕ್ಲಾಸಲ್ಲಿ ಮಾಡಿದ್ದೇನೆ, ಅದಕ್ಕೋಸ್ಕರ ನಾನು ನಿಮಗೆ ಹೆಚ್ಚಿನ ಎಕ್ಸ್ಪ್ಲನೇಷನ್ ಮಾಡ್ತಿಲ್ಲ. ಜಸ್ಟ್ ನಿಮ್ಗೆ ಇದೊಂದು ಎವಾಲ್ಯೂಯೇಷನ್ ತರ ಅಷ್ಟೇ. ಜಸ್ಟ್ ನೀವು ನೋಡಿ ಆನ್ಸರ್ ಗೊತ್ತಾಗ್ತಿದೆಯಾ ಇಲ್ವಾ ಅನ್ನುವಂಥದ್ದು ನೋಡಿ ಅರ್ಥ ಮಾಡ್ಕೊಳ್ತಾ ಹೋಗಿ. ಅವನು ಬಂದನು ಆದರೆ ಅವಳು ಬರಲಿಲ್ಲ, ಇದು ಯಾವ ಪ್ರಕಾರದ ವಾಕ್ಯ? ಸರಳ ವಾಕ್ಯ, ಸಂಯುಕ್ತ ವಾಕ್ಯ, ಮಿಶ್ರ ವಾಕ್ಯ, ಪ್ರಶ್ನಾರ್ಥಕ ವಾಕ್ಯ. ಇದಕ್ಕೆ ಟ್ರಿಕ್ ಸಮೇತ ಹೇಳ್ಕೊಟ್ಟಿದ್ದೀನಿ ಯಾವ ರೀತಿಯಾಗಿ ನೆನ್ಪಿಟ್ಕೋಬೇಕು ಅಂತ. ಅವನು ಬಂದನು ಅಂತ ಹೇಳಿದಿದ್ರೆ ಅಲ್ಲಿ ಒಂದೇ ಒಂದು ಕ್ರಿಯಾಪದ ಇರ್ತಿತ್ತು, ಅದು ಮಿಶ್ರ ಏನು ಸರಳ ವಾಕ್ಯ ಆಗ್ತಿತ್ತು. ಸೊ ಇಲ್ಲಿ ಸರಳ ವಾಕ್ಯ ಅಲ್ಲ. ಆದರೆ ಎನ್ನುವಂತ ಸಂಬಂಧಾರ್ಥಕ ಅವ್ಯಯ ಬರ್ತಾ ಇದೆ. ಆದರೆ ಅಂತಂದ್ರೆ ನಮ್ಗೆ ಅದೇನ್ ಬರುತ್ತೆ? ಸಂಯುಕ್ತಾವ್ಯಯ. ಆದರೆ ಮತ್ತು ಈ ರೀತಿಯಾಗಿ ಸಂಬಂಧಗಳು ಬಂದ್ರೆ, ಆದ್ದರಿಂದ ಅಂತ ಬಂದ್ರೆ ಅವುಗಳು ಸಂಯುಕ್ತ ವಾಕ್ಯ ಆಗುತ್ತೆ. ಮಿಶ್ರ ವಾಕ್ಯ ಅಂತಂದ್ರೆ ಇಲ್ಲಿ ಏನು ಗಾಮ ಕೊಡದೆ ಅವನು ಬಂದನು ಆದ್ರೆ ಅವಳು ಬರ್ಲಿಲ್ಲ ಅಂತ ಒಂದೇ ವಾಕ್ಯಕ್ಕೆ ಎರಡು ಮೂರು ಉಪವಾಕ್ಯಗಳು ಸೇರ್ಕೊಳ್ಳೋದಾದ್ರೆ ಅದನ್ನ ಮಿಶ್ರ ವಾಕ್ಯ ಅಂತ ಕರಿತೀವಿ. ಸೊ ಇದು ಆಪ್ಷನ್ ಬಿ ಸಂಯುಕ್ತ ವಾಕ್ಯ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಇನ್ನ ಮುಂದಿನ ಪ್ರಶ್ನೆನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಅವನು ಎಂಬುದು ಯಾವ ಬಗೆಯ ಸರ್ವನಾಮ? ಪ್ರಶ್ನಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ಪುರುಷಾರ್ಥಕ ಸರ್ವನಾಮ, ನಿಶ್ಚಯಾರ್ಥಕ ಸರ್ವನಾಮ. ಯಾವ್ದಾಗ್ತಾ ಹೋಗುತ್ತೆ? ಅವನು ಎಂಬುದು ಯಾವ ಬಗೆಯ ಸರ್ವನಾಮ ಆಗಿರುತ್ತೆ? ನೋಡಿ, ಪ್ರಶ್ನಾರ್ಥಕ ಚಿಹ್ನೆ ಇಲ್ಲ, ಪ್ರಶ್ನಾರ್ಥಕ ಸರ್ವನಾಮ ಆಗೋದಿಲ್ಲ. ಆತ್ಮಾರ್ಥಕ ಸರ್ವನಾಮ ತಾನು ತಾವು ಅನ್ನುವಂಥದ್ದಿಲ್ಲ. ನಿಶ್ಚಯವಾಗಿ ಯಾವುದೇ ರೀತಿಯ ಸರ್ವನಾಮಗಳಿಲ್ಲ ಅಲ್ಲಿ. ಮಾಡು, ಮಾಡಬೇಕು ಎನ್ನುವಂಥ ನಿಶ್ಚಯವಾಗಿ ಯಾವುದು ಇಲ್ಲ. ಸೊ ಇದು ಪ್ರಥಮ ಪುರುಷಕ್ಕೆ ಅವನು ಅವಳು ಬರ್ತಾ ಹೋಗ್ತಾವಲ್ಲ, ಸೊ ಇದು ಪುರುಷಾರ್ಥಕ ಸರ್ವನಾಮಕ್ಕೆ ಉದಾಹರಣೆ ಆಗ್ತಾ ಹೋಗುತ್ತೆ. ಆಪ್ಷನ್ ಸಿ ಇದಕ್ಕೆ ಸರಿಯಾಗಿರುವಂಥದ್ದು. ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಇಮ್ಮಡಿ ಎಂಬ ಪದದಲ್ಲಿ ಇಂ ಎಂಬುದು ಏನನ್ನ ಸೂಚಿಸುತ್ತದೆ? ಸಂಖ್ಯೆ, ಗುಣ, ದಿಕ್ಕು, ಗಾತ್ರ. ನೋಡಿ, ಇಮ್ಮಡಿ, ನಾಲ್ವಡಿ, ಬಹುಮಡಿ ಅಂತಂದ್ರೆ ಅವುಗಳೆಲ್ಲವೂ ನಮ್ಗೆ ಸಂಖ್ಯೆಗಳು, ಪರಿಮಾಣವನ್ನು ಸೂಚಿಸ್ತಾ ಹೋಗುತ್ತೆ. ಇಮ್ಮಡಿ ಅಂತಂದ್ರೆ ಎರಡನೇ ಅಂತ ಅರ್ಥ, ಅದಲ್ವಾ? ಸೊ ನಾಲ್ವಡಿ ಅಂತಂದ್ರೆ ನಾಲ್ಕನೇ. ಸೊ ಆ ರೀತಿಯಾಗಿ ಅರ್ಥ ಕೊಡ್ತಾ ಹೋಗುತ್ತೆ. ಅಂದ್ರೆ ಇದ್ರ ಅರ್ಥ ಏನು? 2 3 ತರ ಬರ್ತಾ ಇದ್ರೆ ಅವೆಲ್ಲವೂ ನಮ್ಗೆ ಸಂಖ್ಯೆಗಳಾಗಿರ್ತವೆ. ಸೊ ಆಪ್ಷನ್ ಎ ಇದಕ್ಕೆ ಸರಿಯಾಗಿರುವಂತಹ ಉತ್ತರ. Yes, very good. ಮುಂದಿನ ಪ್ರಶ್ನೆನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಅವನು ಪುಸ್ತಕ ಓದಿದನು, ಇದು ಯಾವ ಕಾಲವನ್ನು ಸೂಚಿಸುತ್ತದೆ? ವರ್ತಮಾನ ಕಾಲ, ಭೂತಕಾಲ, ಭವಿಷ್ಯತ್ ಕಾಲ, ನಿಷೇಧಾರ್ಥಕ ಕಾಲ. ಅವನು ಪುಸ್ತಕ ಓದಿದನು.
ಈ ಪದವನ್ನ ನಾವು ಗಮನಿಸಬೇಕು, ಯಾವ್ದು ಕ್ರಿಯಾಪದ ಇದೆ ಅಂತ. ಓದಿದನು ಅಂತಂದ್ರೆ ಅವನು ಆಲ್ರೆಡಿ ಮುಗ್ದೋಗಿದೆ, ಓದಿದ್ ಆಗೋಗಿದೆ. ಓದಿದ್ ಆಗೋಗಿದೆ ಅಂತ ಕಾಲ ಭೂತಕಾಲ ಆಗ್ತಾ ಹೋಗುತ್ತೆ. ನೋಡಿ ಇಲ್ಲಿ ದಾ ಇದೆ, ಮತ್ತೆ ಹೇಳ್ತಾ ಇದ್ದೀನಿ. ಸೊ ನಾವು ಪದದಲ್ಲಿ ಕ್ರಿಯಾಪದದಲ್ಲಿ ದಾ ಇದ್ರೆ ಅದು ಭೂತಕಾಲ ಆಗುತ್ತೆ, ಕ್ರಿಯಾಪದದಲ್ಲಿ ಉತ್ತಾ ಇದ್ರೆ ವರ್ತಮಾನ ಕಾಲ ಆಗುತ್ತೆ, ಕ್ರಿಯಾಪದದಲ್ಲಿ ವಾ ಇದ್ರೆ ಅದು ಭವಿಷ್ಯತ್ ಕಾಲ ಆಗುತ್ತೆ. ಆಪ್ಷನ್ ಬಿ ಇದಕ್ಕೆ ಸರಿಯಾಗಿರುವಂತಹ ಉತ್ತರ. ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಇದು ಏನು ಎಂಬ ವಾಕ್ಯದಲ್ಲಿ ಏನು ಎಂಬುದು ಯಾವ ಸರ್ವನಾಮ? ಪುರುಷಾರ್ಥಕ ಸರ್ವನಾಮನ, ಪ್ರಶ್ನಾರ್ಥಕ ಸರ್ವನಾಮನ, ನಿರ್ದೇಶಕ ಸರ್ವನಾಮನ, ಆತ್ಮಾರ್ಥಕ ಸರ್ವನಾಮನ? ಇದು ಏನು ಅನ್ನುವಂಥದ್ದನ್ನ ಹೇಳ್ತಾ ಹೋಗ್ತೀವಿ. ಏನು ಅಂತಂದ್ರೆ ಏನು ಸರ್, ನಿಮ್ಗೆ ಈಗಾಗಲೇ ಇದರ ಗೊತ್ತಾಗಿರುತ್ತೆ. ಏನು ಎಂಬುವಂಥದ್ದು ನಾವು ಪ್ರಶ್ನೆಗೆ ಬಳಸುವಂಥದ್ದು. ಏನು, ಯಾಕೆ, ಹೇಗೆ, ಯಾವುದು, ಎಲ್ಲಿ, ಏನು. ಸೊ ಈ ರೀತಿಯಾಗಿ ಆರು ಒಂದು ಪದಗಳೇನಾದ್ರೂ ಬಂದ್ರೆ ಅವು ಪ್ರಶ್ನಾರ್ಥಕ ಸರ್ವನಾಮಗಳಾಗಿರ್ತವೆ. ಆಪ್ಷನ್ ಬಿ ಇದಕ್ಕೆ ಸರಿಯಾಗಿರುವಂತಹ ಉತ್ತರ. ಎಸ್, ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ವಿಗ್ರಹ ವಾಕ್ಯ ಎಂದರೇನು? ಸಂಧಿ ಪದವನ್ನ ಬಿಡಿಸುವುದಾ, ಸಮಾಸ ಪದದ ಅರ್ಥವನ್ನ ವಿವರಿಸುವ ವಾಕ್ಯನ, ಅಥವಾ ಪದ್ಯದ ಅರ್ಥನ, ನುಡಿಗಟ್ಟಿನ ವಿವರಣೆನ? ವಿಗ್ರಹ ವಾಕ್ಯ ಅಂತಂತಂದ್ರೆ ಯಾಕೆ ಸ್ಪೀಡ್ ಮಾಡ್ತಿದ್ದೀರಾ? ಸ್ಪೀಡ್ ಏನಕ್ಕೆ ಆಗ್ತಿದೆ ಅಂತಂತಂದ್ರೆ ನೋಡಿ, ನೀವು ಇದಕ್ಕೆ ನಮ್ಗೆ ಹೆಚ್ಚಿನ ಸಮಯ ತೆಗೆದುಕೋಬೇಕಾಗಿರೋ ಅವಶ್ಯಕತೆ ಇಲ್ಲ. ಜಸ್ಟ್ ನಿಮ್ಗೆ ಇದು ರಿವಿಷನ್ ತರ ಇರ್ಬೇಕಷ್ಟೇ. ಇವನ್ ನಾನು ಇದನ್ನ ನಿಮ್ಗೆ ಬರೀ ಒಂದು 20 ನಿಮಿಷದಲ್ಲಿ ಮುಗಿಸ್ಕೊಟ್ರು ನಿಮ್ಗೆ ಜಸ್ಟ್ ನೀವು ಎಕ್ಸಾಮ್ ಟೈಮಲ್ಲಿ ರಿವಿಷನ್ ತರ ಫಾಸ್ಟ್ ಆಗಿ ಒಂದು 2x ಅಲ್ಲಿ ಇಟ್ಕೊಂಡು ನಿಮ್ಗೆ ಬೇಗ ಒಂದು 10 ನಿಮಿಷದಲ್ಲಿ ಮುಗ್ದೋಗ್ಬೇಕು ವಿಡಿಯೋ. ಆ ರೀತಿಯಾಗಿ ನಿಮ್ಗೆ ಮಾಹಿತಿನೂ ಗೊತ್ತಾಗಬೇಕು, ಪ್ರತಿಯೊಂದು ನಿಮ್ಗೆ ಬೇಗ ಅರ್ಥನೂ ಆಗ್ಬೇಕು, ಆ ರೀತಿಯಾಗಿರ್ಬೇಕು. ಎಸ್, ವಿಗ್ರಹ ವಾಕ್ಯ ಅಂತಂದ್ರೆ ಏನು? ಸಮಾಸ ಪದವನ್ನ ಅರ್ಥವನ್ನ ವಿವರಿಸುವಂತ ವಾಕ್ಯಕ್ಕೆ ನಾವೆಂತ ಕರಿತೀವಿ? ವಿಗ್ರಹ ವಾಕ್ಯ. ನಾವು ಯಾವ್ದಾದ್ರು ಒಂದು ಸಮಾಸವನ್ನ ಬಿಡಿಸ್ಕೊಂಡು ಬರ್ತೀವಲ್ವಾ, ಬಿಡಿಸಿ ಬಿಡಿಸಿ ಬರಿತೀವಲ್ವಾ, ಅದನ್ನ ನಾವು ಸಮಾಸ ಪದದ ಅರ್ಥವನ್ನ ವಿವರಿಸುವ ವಾಕ್ಯ ಅಂತ ಕರಿತಾ ಹೋಗ್ತೀವಿ. ಆ ಬಿಡಿಸಿ ಬರೆಯುವಂಥದ್ದನ್ನ ನಾವು ವಿಗ್ರಹ ವಾಕ್ಯ ಅಂತ ಕರಿತಾ ಹೋಗ್ತೀವಿ. ಎಸ್, ಇನ್ನು ಮುಂದಿನ ಪ್ರಶ್ನೆನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಅಂಶಿ ಸಮಾಸದ ವಿಶೇಷತೆ ಏನು? ಉತ್ತರ ಪದದ ಪ್ರಧಾನವಾಗಿರುವಂಥದ್ದು, ಪೂರ್ವ ಪದ ಪ್ರಧಾನವಾಗಿರುವಂಥದ್ದು, ಸಮಸ್ತ ಪದವು ಅಂಗ ಮತ್ತು ಭಾಗವನ್ನ ಸೂಚಿಸುತ್ತದೆ, ಬೇರೊಂದು ಪದದ ಅರ್ಥ ಪ್ರಧಾನವಾಗಿರುತ್ತದೆ. ನೋಡಿ, ಬೇರೊಂದು ಪದದ ಅರ್ಥ ಪ್ರಧಾನ ಆಗಿದ್ರೆ ಅದು ನಮಗೆ ಅಂಶಿ ಸಮಾಸ ಬರೋದಿಲ್ಲ, ನಮಗೆ ಅದು ಬಹುರ್ವಿಹಿ ಸಮಾಸಕ್ಕೆ ಬರ್ತಾ ಹೋಗುತ್ತೆ. ಎರಡು ಪದಗಳನ್ನ ಬಿಡಿಸಿ ಬರೆದಾಗ ಬೇರೊಂದು ಪದದ ಅರ್ಥವೇ ಪ್ರಧಾನ ಆಗ್ತಾ ಇದೆ, ನಮಗೆ ಏನು ಬಹುರ್ವಿಹಿ ಆಗ್ತಾ ಹೋಗುತ್ತೆ. ಇಲ್ಲಿ ಉತ್ತರ ಪದ ಮತ್ತೆ ಪೂರ್ವ ಪದ ಅಂತ ಇದೆ. ಸೊ ಇವೆರಡು ನಮ್ಗೆ ತತ್ಪುರುಷ ಮತ್ತು ಕರ್ಮಧಾರೆಯ ಸಮಾಸದಲ್ಲಿ ಬರ್ತಾ ಹೋಗ್ತವೆ. ಸೊ ಇವು ಸಹ ಆಗೋದಿಲ್ಲ. ಇಲ್ಲಿ ಸಮಸ್ತ ಪದವು ಅಂಗ ಮತ್ತು ಅಥವಾ ಭಾಗಗಳನ್ನ ಸೂಚಿಸುತ್ತದೆ. ಯಾವುದಾದ್ರೂ ಸಂಪೂರ್ಣದಲ್ಲಿ ಅದರಲ್ಲಿ ಒಂದು ಭಾಗವನ್ನ ಸೂಚಿಸಿದ್ರೆ, ಫಾರ್ ಎಕ್ಸಾಂಪಲ್ ಮುಂಗೈ ಅಂಗೈ ಅಂತಂತಂದ್ರೆ ಕೈನ ಒಂದು ಭಾಗವನ್ನ ಸೂಚಿಸುತ್ತಿದ್ರೆ ಅದನ್ನ ನಾವು ಅಂಶಿ ಸಮಾಸ ಅಂತ ಕರಿತೀವಿ. ಆಪ್ಷನ್ ಸಿ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಬಣ್ಣವನ್ನು ಸೂಚಿಸುವ ಪದಗಳಿಗೆ ಕನ್ನಡ ವ್ಯಾಕರಣದಲ್ಲಿ ಏನೆನ್ನುತ್ತಾರೆ? ಬಣ್ಣವನ್ನು ಸಂಖ್ಯಾವಾಚಕನ, ಪರಿಮಾಣವಾಚಕನ, ಗುಣವಾಚಕನ, ದಿಗ್ವಾಚಕವನ. ಏನಂತ ಸೂಚಿಸ್ತಾ ಹೋಗ್ತಾರೆ ಬಣ್ಣವನ್ನು ಸೂಚಿಸುವ ಪದಗಳಿಗೆ? ನೋಡಿ, ಬಣ್ಣವನ್ನ, ಭಾವನೆಗಳನ್ನ ಅಥವಾ ಕೆಲವೊಂದಿಷ್ಟು ಗುಣಗಳನ್ನ ಸೂಚಿಸುವಂತದಕ್ಕೆ ಫಾರ್ ಎಕ್ಸಾಂಪಲ್ ಕಪ್ಪು, ಏನು ಬಿಳಿ, ಈ ರೀತಿಯಾಗೆಲ್ಲ ಸೂಚಿಸ್ತಾ ಹೋಗ್ತೇವೆ. ಬಣ್ಣಗಳು ಸೂಚಿಸ್ತಾ ಹೋದ್ರೆ ಅದನ್ನೇಂತ ಕರಿತೀವಿ? ಗುಣವಾಚಕ ಅಂತ ಕರೀತಾರೆ. ಆಪ್ಷನ್ ಸಿ ಇದಕ್ಕೆ ಸರಿಯಾಗಿರುವಂತದ್ದು. ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಕನ್ನಡ ಭಾಷೆಯಲ್ಲಿ ಮಹಾಪ್ರಾಣ ಅಕ್ಷರಗಳು ಯಾವುವು? ವರ್ಗದ 1, 3, 5ನೇ ಅಕ್ಷರಗಳು, ವರ್ಗದ 2, 4ನೇ ಅಕ್ಷರಗಳು, ವರ್ಗದ ಮೊದಲು ಮತ್ತು ಕೊನೆಯ ಅಕ್ಷರಗಳು, ಎಲ್ಲಾ ವ್ಯಂಜನಗಳು. ಯಾವ ವರ್ಗದ? ವ್ಯಂಜನದ ವರ್ಗದ, ವ್ಯಂಜನ ವರ್ಗಗಳಿರುತ್ತ 1, 3, 5ನೇ ಅಕ್ಷರಗಳ ವರ್ಗದ 2, 4 ಅಕ್ಷರಗಳ ವರ್ಗದ ಮೊದಲ ಮತ್ತು ಕೊನೆಯ ಅಕ್ಷರಗಳ ವರ್ಗದ ಎಲ್ಲ ವ್ಯಂಜನಗಳ. ನೋಡಿ, ವರ್ಗದ 1, 3, 5ನೇ ಅಕ್ಷರಗಳನ್ನು ನಾವು ಸಾಮಾನ್ಯವಾಗಿ ಅಲ್ಪ ಪ್ರಾಣಗಳಂತ ಕರಿತೀವಿ. ಅದರಲ್ಲೂ ಐದನೇ ಒಂದು ಅಕ್ಷರಕ್ಕೆ ನಾವು ಅನುನಾಸಿಕಗಳಂತ ಕರಿತಾ ಹೋಗ್ತೀವಿ. ಆದ್ರೆ ಅಲ್ಪ ಪ್ರಾಣಗಳು ಅಂತ ಕೇಳಿದ್ರೆ ಐದನೇದು ಸೇರ್ಕೊಳ್ಳುತ್ತೆ, ಐದನೇ ಅಕ್ಷರಗಳು ಸೇರ್ಕೊಳ್ತಾ ಹೋಗುತ್ತೆ. ಮಹಾಪ್ರಾಣಗಳು ಅಂತಂದ್ರೆ 2 ಮತ್ತೆ 4ನೇ ವರ್ಗದ ಸೇರುವಂತ ಅಕ್ಷರಗಳನ್ನ ನಾವೇಂತ ಕರಿತೀವಿ? ಮಹಾಪ್ರಾಣಗಳು ಅಂತ ಕರಿತಾ ಹೋಗ್ತೀವಿ. ಇನ್ನು ಮುಂದಿನ ಪ್ರಶ್ನೆನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಭ್ರಮೆ ಪದದ ತದ್ಭವ ರೂಪ ಇದು. ಭ್ರಮಿ, ಬಮೆ, ಭ್ರಮೆ, ಮರೆ. ಭ್ರಮೆ ಪದದ ತದ್ಭವ ರೂಪವಿದು. ಏನಾಗ್ತಾ ಹೋಗುತ್ತೆ? ಭ್ರಮಿ ಆಗುತ್ತಾ, ಬಮೆ ಆಗುತ್ತಾ, ಭ್ರಮೆ ಆಗುತ್ತಾ, ಮರೆ ಆಗುತ್ತಾ? ಯಾವ್ದಾಗ್ತಾ ಹೋಗುತ್ತೆ? ಕಮೆಂಟ್ ಮಾಡ್ತಾ ಹೋಗಿ. ಎಸ್, ಸಿ ಅಲ್ಲ, ಭ್ರಮೆ ಅಲ್ಲ, ಭ್ರಮೆಗೆ ಬಮೆ ಆಗುತ್ತೆ. ಆಪ್ಷನ್ ಬಿ ಇದಕ್ಕೆ ಸರಿಯಾಗಿರುವಂತಹ ಉತ್ತರ. ಇನ್ನ ಮುಂದಿನ ಪ್ರಶ್ನೆ, ಭ್ರಮೆಗೆ ತದ್ಭವ ರೂಪ ಬಮೆ. ಎಸ್, ಮುಂದಿನ ಪ್ರಶ್ನೆ ಚರ್ಚೆ ಮಾಡೋಣ. ಮುಂದಿನ ಪ್ರಶ್ನೆ, ಅವನು ಮಲಗಿದನು ಈ ವಾಕ್ಯದಲ್ಲಿರುವ ಕ್ರಿಯಾಪದದ ಧಾತು ಯಾವುದು? ಮಲಗು, ಮಲಗಿದ, ಮಲಗು, ಅವನು. ಯಾವ್ದಾಗುತ್ತೆ? ಅವನು ಮಲಗಿದನು. ಮಲಗಿದನು ಎನ್ನುವಂಥದ್ದಕ್ಕೆ ನಾವು ಕ್ರಿಯಾಪದವನ್ನು ನಾವು ಬರೆಯೋದಾದ್ರೆ ಏನಾಗುತ್ತೆ? ಮಲಗು ಎನ್ನುವಂಥದ್ದು ಕ್ರಿಯಾಪದ ಆಗ್ತಾ ಹೋಗುತ್ತೆ. ಆಪ್ಷನ್ ಎ ಮಲಗು ಎನ್ನುವಂಥದ್ದು ಸರಿಯಾಗಿರುವಂಥ ಉತ್ತರ ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ ಹಾಗೂ ಇಂದಿನ ಕೊನೆಯ ಪ್ರಶ್ನೆ ಇದು. ಸೊ ಸಾಹಿತ್ಯಕ್ಕೆ ಸಂಬಂಧಿಸಿದ ಪ್ರಶ್ನೆ, ಮತ್ತೆ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಸಹ ಅಷ್ಟೇ ಇದು. ಕವಿರಾಜದ ಮಾರ್ಗದ ಪ್ರಕಾರ ಕನ್ನಡ ನಾಡು ಎಲ್ಲೆಲ್ಲಿ ಹರಡಿತ್ತು ಎನ್ನುವಂಥದ್ದು. ಕಾವೇರಿಯಿಂದ ಗೋದಾವರಿಯವರೆಗೆ, ತುಂಗಭದ್ರೆಯಿಂದ ಕೃಷ್ಣೆಯವರೆಗೆ, ಪಂಪೆಯಿಂದ ನರ್ಮದೆಯವರೆಗೆ, ಕನ್ಯಾಕುಮಾರಿಯಿಂದ ಹಿಮಾಚಲದವರೆಗೆ. ಸೊ ಯಾವ್ದಾಗ್ತಾ ಹೋಗಿತ್ತು? ಕವಿರಾಜನ ಮಾರ್ಗದ ಪ್ರಕಾರ ಕನ್ನಡ ನಾಡು ಕಾವೇರಿಯಿಂದ ಗೋದಾವರಿಯವರೆಗೆ ಹರಡಿತ್ತು ಎನ್ನುವಂಥದ್ದನ್ನ ತನ್ನ ಮೊದಲ ಒಂದು ಪುಟದಲ್ಲೇ ಬರಿತಾ ಹೋಗ್ತಾನೆ. ಸ್ನೇಹಿತರೆ, ಇದಿಷ್ಟು ಸಂಪೂರ್ಣವಾಗಿ ನಿಮಗೆ ಒಂದು 30 ಪ್ರಶ್ನೆಗಳನ್ನ ಸಾಧ್ಯವಾದಷ್ಟು 20 ನಿಮಿಷದಲ್ಲಿ ನಾನು ನಿಮಗೆ ಎಕ್ಸ್ಪ್ಲನೇಷನ್ ಏನು ಕೊಡೋಕೆ ಟ್ರೈ ಮಾಡಿದ್ದೀನಿ. ಸೊ ನಿಮಗೆ ಇವನ್ ಇದು ನಿಮಗೆ ಎಕ್ಸಾಮ್ ಟೈಮಲ್ಲಿ ತುಂಬಾ ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ. ಇವನ್ ಜಸ್ಟ್ ನೀವು ರಿವಿಷನ್ ಮಾಡಬೇಕು ಅಂತಂದ್ರೆ ಮೋರ್ ಯೂಸ್ಫುಲ್ ಆಗ್ತಾ ಹೋಗುತ್ತೆ. ಸೊ ಇದಿಷ್ಟು ಸಂಪೂರ್ಣವಾಗಿ ಹಿಂದಿನ ಕನ್ನಡ ವ್ಯಾಕರಣದ ಸುಲಭ 30 ಪ್ರಶ್ನೆಗಳಾಗಿತ್ತು. ಇದೇ ರೀತಿಯ ಮತ್ತಷ್ಟು ಒಂದು ತರಗತಿಗಳಿಗೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲಾ ರೀತಿಯ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಇವನ್ ನಿಮ್ಗೆ ಈಗ ಸಮಯವಿಲ್ಲ ಅಂತಂದ್ರೆ ದಯವಿಟ್ಟು ನೀವು ಈಗ ಇದನ್ನ ಇದೇ ರೀತಿಯಾಗಿ ನೋಡ್ಬೇಕನ್ನೋದು ಏನಿಲ್ಲ. ನೀವು ಬೇಕಾದ್ರೆ 2x ಇಟ್ಕೊಂಡ್ರೆ ನಿಮ್ಗೆ ಬರೀ 10 ನಿಮಿಷದಲ್ಲಿ ಈ ವಿಡಿಯೋ ಮುಗ್ದೋಗುತ್ತೆ. ಅದನ್ನ ನೋಡ್ಕೊಂಡ್ರೆ ನೀವು ಒಂದು ಅರ್ಥೈಸ್ಕೊಳ್ಳಿ ಅಷ್ಟೇ. ನಿಮ್ಮನ್ನ ನೀವು ಎವಾಲ್ಯೂಯೇಟ್ ಮಾಡ್ಕೊಂಡು ಯಾವ್ದು ಸರಿ ಇದೆಯೋ ಅದನ್ನ ಹೆಚ್ಚಿನ ಕಡೆಗೆ ಗಮನ ಹರಿಸ್ತಾ ಹೋಗಿ ಅಷ್ಟೇ ಅಂತ ಹೇಳ್ತಾ ಇನ್ನ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ ಸ್ನೇಹಿತರೆ. ನಿಮ್ಗೆಲ್ರಿಗೂ ಧನ್ಯವಾದಗಳು.